ಸೊ ಇದರ ವಿಶೇಷತೆ ಏನಪ್ಪ ಅಂತಂದರೆ, ಜಸ್ಟ್ ಒಂದ್ಸರಿ ನೀವು ಈ ರೀತಿ ಇದನ್ನ ಟ್ಯಾಪ್ ಮಾಡಿದ್ರೆ ಅಂದರೆ ಸ್ಕ್ರೀನ್ ಇಲ್ಲಿ ಆಫ್ ಆಗುತ್ತೆ. ಕ್ರೋನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆ ಕ್ರೋನ್ ನಿಮಗೆ ತುಂಬ ಸ್ಮೂತಾಗಿ ಇದು ಯೂಸ್ ಆಗುತ್ತೆ, ಆಯಿತಾ. ಸ್ಟ್ರಾಪ್ನ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಒಂದು ಯುನಿಕ್ ಆಗಿರ್ತಕ್ಕಂಥ ಸ್ಟ್ರಾಪ್ನ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ IPX5 water resistant ಕೊಟ್ಟಿರೋದ್ರಿಂದ, ಸೊ ನೀವೇನಾದರೂ ವರ್ಕೌಟ್ಸ್ ಮಾಡ್ತೀರಾ ಅಂತಂದರೆ, ಜಿಮ್ ಹೋಗುವಾಗ ಯೂಸ್ ಮಾಡ್ತೀರಾ ಅಂತಂದರೆ, ಸೈಕ್ಲಿಂಗ್ ಮಾಡುವಾಗ, ಸೊ ರನ್ನಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ಗಳನ್ನು ಈ ಒಂದು ಸ್ಮಾರ್ಟ್ ವಾಚಲ್ಲಿ ಒಂದು ಇಂಟಿಗ್ರೇಟ್ ಮಾಡಿರುವಂಥದ್ದು. ಆಮೇಲೆ AI based watch ಆಗಿರೋದ್ರಿಂದ ಒಂದು 5,000 ರಿಂದ 6,000 ರೂಪಾಯಿ ವರ್ತಿರ್ತಕ್ಕಂಥ ಸ್ಮಾರ್ಟ್ ವಾಚ್ ಇದು. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಸ್ಮಾರ್ಟ್ ವಾಚ್ ಇರುವಂಥದ್ದು, colorfit pro 6 max ಅಂತ. ಒಂದು 7,500 ರೂಪಾಯಿ ಬಜೆಟ್ನಲ್ಲಿ ಈ ಸ್ಮಾರ್ಟ್ ವಾಚನ್ನ ಲಾಂಚ್ ಮಾಡಿದ್ದಾರೆ. ಸೊ ಇಷ್ಟೊಂದು ಹಣ ಕೊಟ್ಟು ಇದನ್ನ ಖರೀದಿ ಮಾಡ್ಬೋದಂತ ತುಂಬ ಜನ ಯೋಚನೆ ಮಾಡ್ಬೋದು. ನೀವೇನಾದರೂ ತುಂಬ ಒಂದು ಪ್ರೀಮಿಯಂ ಕ್ವಾಲಿಟಿ, ಆಮೇಲೆ ಎಲ್ಲ ಫೀಚರ್ಸ್ ಇರ್ತಕ್ಕಂಥ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ, ಆಮೇಲೆ AI based work ಆಗ್ತಕ್ಕಂಥ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಈ ಸ್ಮಾರ್ಟ್ ವಾಚ್ನಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಇದನ್ನ ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಓಕೆ, ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಬಾಕ್ಸ್ ಪ್ಯಾಕ್ನೊಂದಿಗೆ ಸ್ಮಾರ್ಟ್ ವಾಚ್ ಬರ್ತಾ ಇದೆ. ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ ವಾಚ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಕೆಳಗಡೆ ಭಾಗದಲ್ಲಿ ಮಾಡೆಲ್ ನೇಮ್ನ ಮೆನ್ಷನ್ ಮಾಡಿದ್ರೆ, ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಕಲರ್ ವೇರಿಯಂಟ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸ್ಮಾರ್ಟ್ ವಾಚ್ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಆಮೇಲೆ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಈ ವಾಚ್ನಲ್ಲಿ ನಮಗೆ 1.96 ಇಂಚಸ್ನ ಒಂದು ಅಮೋಲೆಡ್ ಸ್ಕ್ರೀನ್ ಸಿಗ್ತಾ ಇರುವಂಥದ್ದು. 5 ATM water resistant ಇಲ್ಲಿ ನಮಗೆ ಸಿಗ್ತಾ ಇದೆ. AI watch ಫೇಸ್ನ ಇಲ್ಲಿ ಕೊಟ್ಟಿರುವಂಥದ್ದು. 700 ನೀಟ್ಸ್ ಬ್ರೈಟ್ನೆಸ್ನ ಇಲ್ಲಿ ಕೊಟ್ಟಿರುವಂಥದ್ದು. AI companion ಕೊಟ್ಟಿದ್ದಾರೆ. 24x7 heart ರೇಟ್ನ ಇದು ಮಾನಿಟರ್ ಮಾಡುತ್ತೆ. ಬಿಲ್ಟ್ ಇನ್ GPSನ ಕೊಟ್ಟಿರುವಂಥದ್ದು. ಸ್ಟೇನ್ಲೆಸ್ ಸ್ಟೀಲ್ ಬಿಲ್ಡ್ನ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ವಾಚ್ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಬಿಟ್ಟರೆ ಮತ್ತೊಂದು ಕವರ್ನಲ್ಲಿ ನೋಡ್ತಾ ಇದ್ರೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಚಾರ್ಜ್ ಮಾಡೋಕ್ಕೆ ಚಾರ್ಜಿಂಗ್ ಒಂದು ಕೇಬಲ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವುಗಳನ್ನು ಬಿಟ್ಟರೆ ನೋಡ್ತಾ ಇದ್ರೆ ಒಂದು ಸಪ್ರೇಟಾಗಿ ಸ್ಟ್ರಾಪ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಸ್ಟ್ರಾಪ್ನ ವಿಶೇಷತೆ ಏನಪ್ಪ ಅಂತಂದರೆ, ಇದು ಕಂಪ್ಲೀಟ್ ಮ್ಯಾಗ್ನೆಟಿಕಲಿ ವರ್ಕ್ ಆಗಿದೆ. ತುಂಬ ಒಂದು ಯುನಿಕ್ ಆಗಿರ್ತಕ್ಕಂಥ ಒಂದು ಡಿಫ್ರೆಂಟ್ ಆದ ಒಂದು ಸ್ಟ್ರಾಪ್ನ ಇದ್ರ ಜೊತೆ ಕೊಟ್ಟಿದ್ದಾರೆ. ಜಸ್ಟ್ ನಾವು ಒಂದು ವಾಚ್ಗೆ ಈ ರೀತಿಯಾಗಿ ನಾವು ಇದನ್ನ ಜಸ್ಟ್ ಫಿಟ್ ಮಾಡ್ಕೊಂಡ್ವಿ ಅಂತಂದರೆ, ನೋಡ್ತಾ ಇದ್ರೆ ವಾಚ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಈ ವಾಚ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಸೇಮ್ ಡಿಸೈನಲ್ಲಿ ನಾವು ಹಲವಾರು ಸ್ಮಾರ್ಟ್ ವಾಚ್ಗಳನ್ನು ನಾವು ಆಲ್ರೆಡಿ ನಾಯ್ಸ್ನಲ್ಲಿ ನೋಡಿದ್ದೀವಿ. ಸೊ ಇದರ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ನೋಡ್ತಾ ಇದ್ರೆ ಕ್ರೋನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆ ಕ್ರೋನ್ ನಿಮಗೆ ತುಂಬ ಸ್ಮೂತಾಗಿ ಇದು ಯೂಸ್ ಆಗುತ್ತೆ, ಆಯಿತಾ. ಸೊ ನಿಮಗೆ ಟಿಕ್ ಟಿಕ್ ಅನ್ನೋ ಥರ ಸೌಂಡ್ ಬರಲ್ಲ, ನೀಟಾಗಿ ಸ್ಮೂತಾಗಿ ಇದು ರೊಟೇಟ್ ಆಗುತ್ತೆ. ಪಕ್ಕದಲ್ಲಿ ನೋಡ್ತಾ ಇದ್ರೆ ಒಂದು ಡೆಡಿಕೇಟೆಡ್ ಆಗಿ ಬಟನನ್ನು ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇದನ್ನು ನೀವು ಸ್ಪೋರ್ಟ್ಸ್ ಬಟನ್ ಆಗಿ ಸಹಿತ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಟಾರ್ಚ್ ಆಗಿ ಸಹಿತ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಮತ್ತೊಂದು ಕಡೆ ಭಾಗದಲ್ಲಿ ಆಡಿಯೋ ಗ್ರಿಲ್ಸನ್ನು ಕೊಟ್ಟಿದ್ದಾರೆ. ಆಮೇಲೆ ಮೈಕ್ರೋಫೋನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ.
ಸೊ ಹಿಂದ್ಗಡೆ ಭಾಗದಲ್ಲಿ ಚಾರ್ಜ್ ಹಾಕೊಳ್ಳೋಕ್ಕೆ ಆಪ್ಷನ್ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಸ್ಟ್ರಾಪ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಸ್ಟ್ರಾಪ್ನ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಒಂದು ಯೂನಿಕ್ ಆಗಿರ್ತಕ್ಕಂಥ ಸ್ಟ್ರಾಪ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮ್ಯಾಗ್ನೆಟಿಕ್ ಒಂದು ಇದರಲ್ಲಿ ಇಂಟಿಗ್ರೇಟ್ ಮಾಡೋದ್ರಿಂದ ತುಂಬ ನೀಟಾಗಿ ಇದು ಕೈಗೆ ಸೆಟ್ ಆಗುತ್ತೆ. ಇನ್ನು ಈ ಸ್ಮಾರ್ಟ್ ವಾಚ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ 1.96 ಇಂಚ್ನ ಒಂದು AMOLED display ಒಂದಿಗೆ ಬರ್ತಾ ಇರುವಂಥದ್ದು. 700 ನಿಟ್ಸ್ ಬ್ರೈಟ್ನೆಸ್ ಇರೋದ್ರಿಂದ ನೀವು ಇದನ್ನ ಒಂದು ಔಟ್ಸೈಡಲ್ಲಿ ಯೂಸ್ ಮಾಡ್ತೀರಾ ಅಂದ್ರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಇದರಲ್ಲಿ ಆಲ್ವೇಸ್ ಆನ್ ಡಿಸ್ಪ್ಲೇ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಸೊ ಇದರ ವಿಶೇಷತೆ ಏನಪ್ಪ ಅಂತಂದರೆ ಜಸ್ಟ್ ಒಂದ್ಸರಿ ನೀವು ಈ ರೀತಿ ಇದನ್ನ ಟ್ಯಾಪ್ ಮಾಡಿದ್ರೆ ಅಂದರೆ ಸ್ಕ್ರೀನಲ್ಲಿ ಆಫ್ ಆಗುತ್ತೆ. ಸೊ ನೋಡ್ತಾರೆ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ AI based watch ಆಗಿರೋದ್ರಿಂದ ನಿಮಗೆ ಸೊ ಹೆಚ್ಚಿನ ಒಂದು ವಾಚ್ ಫೇಸಸ್ಗಳು ಸಹಿತ ನಿಮ್ಗೆ ಆರಾಮಾಗಿ ಇದರಲ್ಲಿ ಎಕ್ಸೆಸ್ ಮಾಡ್ಬೋದು. ಸೊ ಆ್ಯಪ್ನ ಒಂದ್ಸರಿ ನೀವು ಕನೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ಎಲ್ಲ ಒಂದು ವಾಚ್ ಫೇಸ್ ನೀವು ಚೇಂಜಸ್ ಮಾಡ್ಕೋಬೋದು. ಆಮೇಲೆ ಮಲ್ಟಿಪಲ್ ಆಪ್ಷನ್ಸ್ಗಳನ್ನು ಸಹಿತ ಒಂದು ಆ್ಯಪ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ವಾಚ್ನ ಮೇನ್ ಫೀಚರ್ಸ್ ಬಗ್ಗೆ ಮಾತಾಡೋದ್ರಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಕೊಟ್ಟಿರುವಂಥದ್ದು. ಒಂದು ಸಾರಿ ನಿಮ್ಮ ಫೋನ್ಗೆ ಇದು ಕನೆಕ್ಟ್ ಆಯಿತು ಅಂದರೆ ಫೋನ್ಗೆ ಬರತಕ್ಕಂಥ ಎಲ್ಲ ಒಂದು ಕಾಲ್ಸ್ಗಳನ್ನು ಮತ್ತು ನೋಟಿಫಿಕೇಶನ್ ನೀವು ಆರಾಮಾಗಿ ಒಂದು ವಾಚ್ನಲ್ಲಿ ಸಹಿತ ಎಕ್ಸೆಸ್ ಮಾಡ್ಬೋದು. ಸೊ ಇದನ್ನು ಹೊರತುಪಡಿಸಿದ್ರೆ ಎಲ್ಲ ಒಂದು ಸೆನ್ಸರ್ಸ್ಗಳನ್ನು ಇದರಲ್ಲಿ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ನಿಮ್ಮ ಹಾರ್ಟ್ ರೇಟ್ನ ಇದು ಮಾನಿಟರ್ ಮಾಡುತ್ತೆ, ಆಮೇಲೆ ಆಕ್ಸಿಜನ್ ಲೆವೆಲ್ನ ಇದು ಫೈಂಡ್ ಔಟ್ ಮಾಡುತ್ತೆ, ಸ್ಟ್ರೆಸ್ನ ಇದು ಟ್ರ್ಯಾಕ್ ಮಾಡುತ್ತೆ, ಆಮೇಲೆ ಸ್ಲೀಪ್ನ ಇದು ಟ್ರ್ಯಾಕ್ ಮಾಡುತ್ತೆ. ಆಲ್ಮೋಸ್ಟ್ ಎಲ್ಲ ಒಂದು ಸೆನ್ಸರ್ಸ್ಗಳನ್ನು ತುಂಬ ಇದರಲ್ಲಿ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಿಮ್ಮ ಫೋನಲ್ಲಿರ್ತಕ್ಕಂಥ ಒಂದು ಕ್ಯಾಮ್ರಾವನ್ನಾಗಿರ್ಬೋದು, ಮ್ಯೂಸಿಕ್ನ ಆರಾಮಾಗಿ ಒಂದು ವಾಚ್ ಮೂಲಕನೇ ಕಂಟ್ರೋಲ್ ಮಾಡ್ಬೋದು. ನೋಡ್ತಾ ಇದ್ರೆ ಒಂದು BBC news ಆ್ಯಪ್ನ ಸಹಿತ ಇದರಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ನೀವು ನ್ಯಾಷನಲ್ ನ್ಯೂಸ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ನ್ಯೂಸನ್ನ ಒಂದು ಸ್ಮಾರ್ಟ್ ವಾಚ್ನಲ್ಲಿ ಸಹಿತ ಆರಾಮಾಗಿ ಎಕ್ಸೆಸ್ ಮಾಡ್ಬೋದು. ಸೊ ಇದನ್ನು ಹೊರತುಪಡಿಸಿದ್ರೆ ಇನ್ನು ನೆಕ್ಸ್ಟು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ನೀವು ಇದನ್ನ ಒಂದ್ಸರಿ ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ವಿತೌಟ್ ಬ್ಲೂಟೂತ್ ಕಾಲಿಂಗ್ ಒಂದು 4ರಿಂದ 5 ದಿವಸ ಬರುತ್ತೆ. ವಿತ್ ಬ್ಲೂಟೂತ್ ಕಾಲಿಂಗ್ ಯೂಸ್ ಮಾಡ್ತೀರಾ ಅಂತಂದರೆ ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಇದರಲ್ಲಿ IPX5 water resistant ಕೊಟ್ಟಿರೋದ್ರಿಂದ ಸೊ ನೀವೇನಾದರೂ ವರ್ಕೌಟ್ಸ್ ಮಾಡ್ತೀರಾ ಅಂತಂದರೆ, ಜಿಮ್ ಹೋಗುವಾಗ ಯೂಸ್ ಮಾಡ್ತೀರಾ ಅಂತಂದರೆ, ಸೈಕ್ಲಿಂಗ್ ಮಾಡುವಾಗ, ಸೊ ರನ್ನಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ಇದನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಕಾಲಿಂಗ್ ಫೀಚರ್ಸ್ ಬಗ್ಗೆ ಮಾತಾಡಿದ್ರೆ ತುಂಬ ನೀಟಾಗಿ ಇದು ಕಾಲ್ ಕನೆಕ್ಟ್ ಆಗುತ್ತೆ. ಸೊ ವಾಯ್ಸ್ ನಮಗೆ ಕ್ಲಿಯರಾಗಿ ಕೇಳಿಸುತ್ತೆ ಅಂತ ಹೇಳ್ಬೋದು. ಇದನ್ನು ಬಿಟ್ಟರೆ ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಒಂದು 7,500 ರೂಪಾಯಿ ಬಜೆಟ್ನಲ್ಲಿ ಈ ಸ್ಮಾರ್ಟ್ ವಾಚ್ ನಮಗೆ ಸಿಗ್ತಾ ಇರುವಂಥದ್ದು. ಸೊ ಇಷ್ಟೊಂದು ಹಣ ಕೊಟ್ಟು ಈ ವಾಚ್ನ ಖರೀದಿ ಮಾಡ್ಬೋದಾ ಅಂತ ಕೇಳೋದಾದರೆ ಸೊ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ಗಳನ್ನು ಈ ಒಂದು ಸ್ಮಾರ್ಟ್ ವಾಚಲ್ಲಿ ಒಂದು ಇಂಟಿಗ್ರೇಟ್ ಮಾಡಿರುವಂಥದ್ದು. ಆಮೇಲೆ AI based watch ಆಗಿರೋದ್ರಿಂದ ಒಂದು 5,000 ರಿಂದ 6,000 ರೂಪಾಯಿ ವರ್ತಿರ್ತಕ್ಕಂಥ ಸ್ಮಾರ್ಟ್ ವಾಚ್ ಇದು. ಸೊ ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ಓವರಾಲ್ ಆಗಿ ಈ ಸ್ಮಾರ್ಟ್ ವಾಚ್ನ ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಆಮೇಲೆ ಸ್ಟ್ರಾಪ್ನ ಕ್ವಾಲಿಟಿ ಆಗಿರ್ಬೋದು, ಆಸಮ್ ಆಗಿದೆ ಅಂತ ಹೇಳ್ಬೋದು. ಸೊ ನಮ್ಮ ಒಂದು ಸ್ಮಾರ್ಟ್ ವಾಚ್ಗೆ ಏನೆಲ್ಲ ಫೀಚರ್ಸ್ ಬೇಕೋ ಎಲ್ಲವನ್ನ ಇದರಲ್ಲಿ ಕವರ್ ಮಾಡಿದ್ದಾರೆ. ಸೊ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಏನಾದರೂ ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಒಂದು ನಾಯ್ಸ್ ವಾಚ್ನ ಸಹಿತ ನಾವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಇನ್ ಕೇಸ್ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.